Hello, hi, it's Wednesday morning. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಬೆಳಗ್ಗೆ ಎದ್ದಿದ ತಕ್ಷಣ ಆಚೆ ಕಸ ಹೊಡೆದು ಸೊ ರಂಗೋಲಿ ಹಾಕಿ ಫ್ರೆಶ್ ಅಪ್ ಆಗಿ ಕಿಚನಿಗೆ ಬಂದೆ. ಈಗ ನಾನು ಇಲ್ಲಿ ಹಾಲನ್ನು ಕಾಯಲಿಕ್ಕೆ ಇಡ್ತಿದ್ದೀನಿ. ಫಸ್ಟು ಲಕ್ಕಿಗೋಸ್ಕರ ನಾನು ನೀರನ್ನು ಸಹ ಹಾಕೋದಿಲ್ಲ ಮತ್ತು ಸಕ್ಕರೆನೂ ಸಹ ಹಾಕೋದಿಲ್ಲ. ಬರೀ ಹಾಲನ್ನು ಕಾಯಿಸಿ ಒಂದು ಗ್ಲಾಸು ತೆಗೆದಿಟ್ಕೊಳ್ತೀನಿ. ನಂತರ ನಾನು ಸಕ್ಕರೆ ಮತ್ತು ನೀರನ್ನು ಹಾಕಿ ಯಜಮಾನ್ರಿಗೆ ಕಾಫಿ ಮಾಡಿಕೊಡ್ತೀನಿ. ಆಯುಷ್ಗೆ ಹಾಲನ್ನು ಕಾಯಿಸ್ಕೊಡ್ತೀನಿ. ಹಾಗೆ ಪಕ್ಕದಲ್ಲಿ ನನ್ನ ಡಿಟಾಕ್ಸ್ ಡ್ರಿಂಕನ್ನು ಸಹ ನಾನು ಮಾಡ್ಕೊಳ್ತಿದ್ದೀನಿ. ಇವತ್ತು ನಾನು ಚಕ್ಕೆಯನ್ನು ಹಾಕಿ ಡಿಟಾಕ್ಸ್ ಡ್ರಿಂಕನ್ನು ರೆಡಿ ಮಾಡ್ಕೊಳ್ತಿದ್ದೀನಿ. ನನಗೆ ಶುಂಠಿ ಮತ್ತು ಚಕ್ಕೆ ಈ ಎರಡಿಂದು ಡಿಟಾಕ್ಸ್ ಡ್ರಿಂಕ್ ಅಂದರೆ ತುಂಬಾ ಇಷ್ಟ ಆಗುತ್ತೆ. ಸೊ ಹಾಗಾಗಿ ನಾನು ಆಲ್ಮೋಸ್ಟು ಇವೆರಡನ್ನೇ ಪ್ರಿಫರ್ ಮಾಡ್ತೀನಿ. ಕೆಲವೊಂದು ಸಲ ಚಿಯಾ ಸೀಡ್ಸ್ನ ಹಾಕಿ ಡಿಟಾಕ್ಸ್ ಡ್ರಿಂಕನ್ನು ಮಾಡ್ಕೊಳ್ತೀನಿ. ಹಾಗೆ ಲಕ್ಕಿಗೆ ಒಂದು ಗ್ಲಾಸ್ ಹಾಲನ್ನು ತೆಗೆದಿಟ್ಟಿದ್ದೀನಿ. ಅದು ಕಂಪ್ಲೀಟಾಗಿ ತಣ್ಣಗಾಗಬೇಕು. ನಂತರ ನಾನು ಹಾಲಿನ ಬಾಟಲ್ ಒಳಗಡೆ ಹಾಕಿ ಅವನಿಗೆ ಕುಡಿಸ್ತೀನಿ. ಈಗ ಇಲ್ಲಿ ನಮ್ಮ ಯಜಮಾನ್ರಿಗೋಸ್ಕರ ನಾನು ಕಾಫಿಯನ್ನು ಮಾಡ್ತಿದ್ದೀನಿ. ನಮ್ಮ ಯಜಮಾನ್ರ ಹಾಗೆ ಕಾಫಿ ಟೀ ಲವರ್ಸು ಯಾರೆಲ್ಲ ಇದ್ದೀರಾ ಹಾಗೆ ಒಂದು ಅಟೆಂಡೆನ್ಸ್ ಹಾಕ್ಕೊಳ್ಳಿ. ಸೊ ನೈಂಟಿ ಪರ್ಸೆಂಟ್ ಜನ ಇದ್ದೇ ಇರ್ತಾರೆ ಭೂಮಿ ಮೇಲೆ ಕಾಫಿ ಟೀ ಲವರ್ಸು. ಸೊ ನಮ್ಮ ಯಜಮಾನ್ರ ಹಾಗೆ ಊಟ ಇಲ್ಲದೇ ಅವರು ದಿನಾನ ಕಳೀತಾರೆ, ಬಟ್ ಕಾಫಿ ಟೀ ಇಲ್ಲದೇ ಒಂದು ದಿನವೂ ಸಹ ಅವರು ಕಳೆಯೋದಿಲ್ಲ. ನಮ್ಮ ಯಜಮಾನ್ರಿಗೆ ಕಾಫಿ ಕೊಡೋಕ್ಕೆ ಹೋದರೆ ಅವರು ಬ್ರಷ್ ಮಾಡ್ತಿದ್ದಾರೆ, ಹಾಗಾಗಿ ಗ್ಲಾಸನ್ನು ಕ್ಲೋಸ್ ಮಾಡಿ ಹಾಗೆ ಇಟ್ಟಿದ್ದೀನಿ. ಈಗ ನಾನು ಮಸಾಲೆಗೆ ರೆಡಿ ಮಾಡ್ಕೊಳ್ತಿದ್ದೀನಿ. ಇವತ್ತು ಟಿಫನ್ಗೋಸ್ಕರ ನಾನು ಮೆಂತ್ಯ ಬಾತನ್ನು ಮಾಡ್ತಿದ್ದೀನಿ. ಹಾಗಾಗಿ ಇಲ್ಲಿ ಬೆಳ್ಳುಳ್ಳಿ, ಕಾಯಿ ತುರಿ ಮತ್ತು ಎರಡು ಟೊಮೊಟೊವನ್ನು ಕಟ್ ಮಾಡಿ ಹಾಕ್ಕೊಳ್ತಿದ್ದೀನಿ ರುಬ್ಬಲಿಕ್ಕೆ. ಟೊಮೊಟೊವನ್ನು ಸಣ್ಣದಾಗಿ ಹೆಚ್ಕೊಂಡು ಸಹ ಹಾಕ್ಕೊಬೋದು, ಚೆನ್ನಾಗಿರುತ್ತೆ. ಬಟ್ ರುಬ್ಬಿ ಮಾಡಿದ್ರೆ ಇನ್ನೂ ರುಚಿಯಾಗಿರುತ್ತೆ. ಅದಕ್ಕೆ ಕೊತ್ತಂಬರಿ, ಪುದೀನ, ಹಸಿಮೆಣಸಿನ್ಕಾಯನ್ನು ಹಾಕಿ ಚೆನ್ನಾಗಿ ಸಾಫ್ಟಾಗಿ ರುಬ್ಬಿ ಪಕ್ಕಕ್ಕೆ ಇಟ್ಕೊಂಡಿದ್ದೀನಿ. ನೆನ್ನೆ ಬಿಡಿಸಿಟ್ಕೊಂಡಿದ್ನಲ್ವ, ಅದರಲ್ಲೂ ಸ್ವಲ್ಪ ಕ್ಲೀನ್ ಮಾಡ್ಕೊಳ್ತಿದ್ದೀನಿ ನಾನು. ಹಾಗೆ ಸೊಪ್ಪಲ್ಲೂ ಅಷ್ಟೇ ಎಷ್ಟೊಂದು ವೇಸ್ಟ್ ಮಾಡ್ತೀನಿ ಗೊತ್ತಾ, ಅರ್ಧಕ್ಕರ್ಧ ಸೊಪ್ಪು ನಾನು ಆಚೆನೇ ಇಟ್ಟಿರ್ತೀನಿ, ಎಲೆ ಎಲೆನೂ ನೋಡಿ ಹಾಕ್ತೀನಿ. ಸೊ ನಿನ್ನೆ ಒಂದು ಸಲ ಕ್ಲೀನ್ ಮಾಡಿದೆ, ಈಗಲೂ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ನಂತರ ಕಟ್ ಮಾಡ್ಕೊಳ್ತಿದ್ದೀನಿ. ಮೆಂತ್ಯ ಸೊಪ್ಪನ್ನು ಈ ರೀತಿ ಸಣ್ಣದಾಗಿ ಹೆಚ್ಕೊಬೇಕು. ಸಣ್ಣದಾಗಂದರೆ ಮೀಡಿಯಮ್ ಸೈಜಲ್ಲಿ ಹೆಚ್ಕೊಳ್ಳಿ. ಎಣ್ಣೆಯಲ್ಲಿ ಹಾಕಿ ಫ್ರೈ ಮಾಡ್ತೀವಲ್ವ, ಆಗ ಪುಟ್ ಪುಟ್ಟದಾಗಿ ಆಗುತ್ತೆ.
ಸೊ ಈಗ ಒಂದೆರಡು ಮೂರು ಸಲ ಚೆನ್ನಾಗಿ ತೊಳೆದು ಇಟ್ಕೊಂಡಿದ್ದೀನಿ. ಈಗ ಕುಕ್ಕರ್ಗೆ ಒಂದು ಸ್ವಲ್ಪ ಎಣ್ಣೆನ ಹಾಕ್ಕೊಳ್ಳೋಣ. ಎಣ್ಣೆ ಒಂಚೂರು ಜಾಸ್ತಿನೇ ಇರಲಿ, ಟೊಮೊಟೊ ಬಾತ್ಗೆ ಆಗಿರಲಿ, ಲೆಮನ್ ರೈಸ್ಗೆ ಆಗಿರಲಿ, ಮತ್ತು ಈ ರೀತಿ ಬಾತ್ಗೆ, ಬಿರಿಯಾನಿಗೆಲ್ಲ ಸ್ವಲ್ಪ ಎಣ್ಣೆ ಮುಂದಿದ್ರೆ ಚೆನ್ನಾಗಿರುತ್ತೆ. ಹಾಗೆ ಬಿರಿಯಾನಿಗೆ ಏನೆಲ್ಲ ನಾವು ಮಸಾಲೆಯನ್ನು ಹಾಕ್ಕೊಳ್ತೀವಿ ಅದನ್ನೆಲ್ಲ ಆ್ಯಡ್ ಮಾಡ್ಕೊಂಡಿದ್ದೀನಿ. ಚಕ್ಕೆ, ಲವಂಗ, ಏಲಕ್ಕಿ, ಪಲಾವ್ ಎಲೆ ಮತ್ತು ಅನಾನಸು, ಮರಾಠಿ ಮೊಗ್ಗು ಎಲ್ಲದನ್ನು ಕೂಡ, ಕಸ್ತೂರಿ ಮೇಥಿ ಎಲ್ಲದನ್ನು ಕೂಡ ಹಾಕಿ ನಾನು ಲೋ ಫ್ಲೇಮಲ್ಲಿ ಒಂದೆರಡು ನಿಮಿಷ ಹುರ್ಕೊಂಡೆ. ನಂತರ ಒಂದೆರಡು ಈರುಳ್ಳಿಯನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡಿದ್ದೆ, ಅದನ್ನು ಕೂಡ ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಬ್ರೌನ್ ಕಲರು ಬರಬೇಕು, ಅಲ್ಲಿ ತನಕ ಫ್ರೈ ಮಾಡ್ಕೊಳ್ಳೋಣ. ಅಷ್ಟರಲ್ಲಿ ನಾನು ನನ್ನ ಡಿಟಾಕ್ಸ್ ಡ್ರಿಂಕನ್ನು ಕುಡಿಯೋಣ ಅಂತ ಹೇಳಿ ಗ್ಲಾಸ್ಗೆ ಹಾಕ್ಕೊಳ್ತೀನಿ. ಸೊ ಈ ಚಕ್ಕೆ ನೀರನ್ನು ಒಂದು ಗ್ಲಾಸ್ಗೆ ಹಾಕಿ ಅದಕ್ಕೆ ಮೀನು, ನಿಂಬೆಹಣ್ಣು, ಹೌದು ವೆಯ್ಟ್ ಲಾಸ್ ಮಾಡಲಿಕ್ಕೆ ನಿಂಬೆಹಣ್ಣು ತುಂಬಾ ಪರಿಣಾಮಕಾರಿ. ಸೊ ಹಾಗಾಗಿ ನಿಂಬೆಹಣ್ಣಿನ ರಸವನ್ನು ಹಾಕ್ಕೊಂಡೆ. ಈರುಳ್ಳಿ ಫ್ರೈ ಆಗಿತ್ತು, ನಾನು ಮೆಂತ್ಯ ಸೊಪ್ಪನ್ನು ಹಾಕಿದ್ದೀನಿ. ನಾನು ಕ್ಯಾಮ್ರಾನ ಆನ್ ಮಾಡಿದ್ದೀನಿ ಅಂತ ಹೇಳಿ ಆನೇ ಮಾಡಿಲ್ಲ ನಾನು. ಹಾಗೆ ಮೆಂತ್ಯ ಸೊಪ್ಪನ್ನು ಹಾಕಿ ಫ್ರೈ ಮಾಡ್ತಿದ್ದೀನಿ. ಮತ್ತೆ ನೋಡಿದ್ರೆ ಕ್ಯಾಮ್ರಾನೇ ಆನ್ ಆಗಿಲ್ಲ.
ಸೊ
ಹಾಗಾಗಿ ಮೆಂತ್ಯ ಸೊಪ್ಪು ಹಾಕಿದ್ದು ಕ್ಲಿಪ್ಪೇ ಇಲ್ಲ ಇದರಲ್ಲಿ. ಈರುಳ್ಳಿ ಬ್ರೌನ್ ಕಲರ್ ಬಂದಮೇಲೆ ಮೆಂತ್ಯ ಸೊಪ್ಪನ್ನು ಹಾಕಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಹತ್ತು ನಿಮಿಷ ಹುರ್ಕೊಬೇಕು ಎಣ್ಣೆಯಲ್ಲೇ. ನಾನು ಕಹಿ ವಾಸನೆ ಬರ್ತಿದೆಯಾ ಅಂತ ನೋಡ್ತಿದ್ದೀನಿ. ಹೌದು, ಆ ಸ್ಮೆಲ್ಲಲ್ಲೇ ಗೊತ್ತಾಗುತ್ತೆ ನಮಗೆ. ಒಂದು ಹತ್ತು ನಿಮಿಷ ಹುರ್ಕೊಂಡ್ರೆ ಕಹಿ ವಾಸನೆ ಎಲ್ಲ ಹೋಗುತ್ತೆ. ನಂತರ ನಾನು ಬಟಾಣಿ ಮತ್ತು ಕಾಬೂಲ್ ಕಡಲೆಯನ್ನು ನೆನೆಸಿಟ್ಟಿದ್ದೆ, ಅದನ್ನು ಹಾಕ್ಕೊಂಡು ರುಬ್ಬಿರುವಂತಹ ಮಸಾಲೆ ಎಲ್ಲ ಹಾಕ್ಕೊಳ್ತಿದ್ದೀನಿ. ಸ್ವಲ್ಪ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ.
ನಂತರ ಅದಕ್ಕೆ ಒಂದು ಟೇಬಲ್ ಸ್ಪೂನ್ ಧನಿಯಾ ಪುಡಿಯನ್ನು ಹಾಕ್ಕೊಳ್ತಿದ್ದೀನಿ.
ಮಸಾಲೆ ನೋಡಿ ಎಷ್ಟು ಚೆಂದ ಕಾಣ್ತಿದೆ ಅಲ್ವಾ, ಘಮ ಘಮ ಅಂತಿತ್ತು. ಮೆಂತ್ಯ ಸೊಪ್ಪು ಹಾಕೋದ್ರಿಂದ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು ಗೊತ್ತಾ. ಅಂದರೆ ಎಣ್ಣೆಲಿ ಚೆನ್ನಾಗಿ ಫ್ರೈ ಮಾಡ್ಕೊಬೇಕು, ಇಲ್ಲಾಂದರೆ ಕಹಿ ಸ್ಮೆಲ್ ಬರುತ್ತೆ, ಕಹಿ ಟೇಸ್ಟು ಕೂಡ ಬರುತ್ತೆ. ಸೊ ಹಾಗಾಗಿ ಮೆಂತ್ಯ ಸೊಪ್ಪನ್ನ ಒಂದು ಹತ್ತು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಗ್ರೇವಿ ಚಪಾತಿಗೂ ಅಷ್ಟೇ, ಅನ್ನಕ್ಕೂ ಅಷ್ಟೇ, ಮುದ್ದೆಗೂ ಅಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಯಾವಾಗಲಾದರೂ ಟ್ರೈ ಮಾಡೋಣ. ಒಂದು ಹತ್ತು ನಿಮಿಷ ನಾನು ತಟ್ಟೆನ ಮುಚ್ಚಿ ಫ್ರೈ ಮಾಡಿಕೊಂಡೆ. ಈ ಗ್ರೇವಿಗೆ ಉಪ್ಪೊಂದು ಹಾಕಿಲ್ಲ ನಾವು ಇನ್ನೂ. ಸೊ ಮತ್ತೆಲ್ಲ ಆ್ಯಡ್ ಆಗಿದೆ. ಎಷ್ಟು ಚೆಂದ ಕಾಣ್ತಿದೆ ಅಲ್ವಾ ಗ್ರೇವಿ. ಚಪಾತಿಗೆ ನಂಗನ್ಸೋ ಪ್ರಕಾರ ಸೂಪರ್ ಕಾಂಬಿನೇಷನ್ ಚಪಾತಿಗೆ ಮಾತ್ರ. ಮತ್ತು ಅನ್ನಕ್ಕೂ ಅಷ್ಟೇ ಸೈಡ್ ಡಿಶ್ ಆಗಿ ಹಾಕ್ಕೊಬೋದು, ಹೊಟ್ಟೆ ತುಂಬ ಊಟ ಮಾಡ್ಬೋದು. ಸೊ ಅದಾದಮೇಲೆ ನಾನು ಇಲ್ಲಿ ನೀರನ್ನು ಹಾಕ್ತಿದ್ದೀನಿ. ನಾನು ಕುಕ್ಕರಲ್ಲಿ ಮಾಡೋದ್ರಿಂದ
ಅಕ್ಕಿ ಪ್ರಮಾಣ ಎಷ್ಟಿರುತ್ತೋ ಅಷ್ಟು ನೀರನ್ನು ನಾನು ಹಾಕೋದಿಲ್ಲ, ಒಂದು ಅರ್ಧ ಗ್ಲಾಸು ಕಡಿಮೆನೇ ಹಾಕ್ಕೊಳ್ತೀನಿ.
ಪಾತ್ರೆಯಲ್ಲಿ ಮಾಡಿದ್ರೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರನ್ನು ಹಾಕ್ತೀನಿ. ಬಟ್ ಕುಕ್ಕರಲ್ಲಿ ಮಾಡಿದ್ರೆ ನಾನು ಒಂದು ಅರ್ಧ ಗ್ಲಾಸ್ ಕಡಿಮೆನೇ ಹಾಕ್ತೀನಿ. ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಒಂದೂವರೆ ಗ್ಲಾಸಷ್ಟು ನೀರನ್ನು ಹಾಕ್ಕೊಳ್ತೀನಿ. ಆಗಲೇ ಚೆನ್ನಾಗಿ ಕುಕ್ಕರಲ್ಲಿ ಅನ್ನ ಆಗೋದು, ಇಲ್ಲಾಂದರೆ ಸ್ವಲ್ಪ ಮೆತ್ತಗಾಗೋ ಚಾನ್ಸಸ್ಸು ತುಂಬಾ ಇರುತ್ತೆ. ಸೊ ಈ ಟಿಪ್ಸ್ನ ನೀವು ಕೂಡ ಫಾಲೋ ಮಾಡಿ. ಸೊ ಬನ್ನಿ, ಈಗ ಉಪ್ಪನ್ನು ಹಾಕಿದೆ, ಅಕ್ಕಿಯನ್ನು ಹಾಕಿದೆ, ಚೆನ್ನಾಗಿ ಕಲಸಿ ಎರಡು ವಿಸಿಲ್ ಕೂಗಿಸ್ಕೊಳ್ಳೋಣ. ಎರಡು ವಿಸಿಲ್ ಕೂಗಿಸ್ಕೊಂಡ್ಮೇಲೆ ಒಂದೆರಡು ನಿಮಿಷ ಬಿಟ್ಟು ನಂತರ ನಾನು ವಿಸಿಲ್ ಪೂರ ತೆಗಿತೀನಿ. ಈಗ ನೋಡಿ, ರೆಡಿಯಾಗಿದೆ ಮೆಂತ್ಯ ಬಾತು. ಏನಪ್ಪ ಅಂದರೆ ನಾನು ಆ್ಯಕ್ಚುಲಿ ಮಾಡೋದು ಹೇಗೆ ಅಂದರೆ, ನೀರನ್ನು ಹಾಕಿದ್ಮೇಲೆ ನೀರು ಚೆನ್ನಾಗಿ ಕುದಿ ಬಂದಮೇಲೆ ನಾನು ಅಕ್ಕಿಯನ್ನು ಹಾಕಿ ಉಪ್ಪನ್ನು ಹಾಕಿ ನಂತರ ಒಂದು ಅರ್ಧ ಭಾಗ ಅನ್ನ ಬೆಂದಮೇಲೆ ನಾನು ಲಿಡ್ನ ಕ್ಲೋಸ್ ಮಾಡಿ ಒಂದು ವಿಸಿಲ್ ಕೂಗಿಸ್ಕೊಳ್ಳೋದು. ಬಟ್ ಇವತ್ತು ಸ್ವಲ್ಪ ಬೇಗ ಆಗಬೇಕು ಅಂತ ಹೇಳಿ ನಾನು ನೀರನ್ನು ಹಾಕಿದ ತಕ್ಷಣ ಅಕ್ಕಿಯನ್ನು ಹಾಕಿ ಉಪ್ಪನ್ನು ಹಾಕಿ ಲಿಡ್ನ ಕ್ಲೋಸ್ ಮಾಡಿದೆ. ಆದ್ರೂ ಚೆನ್ನಾಗಾಗಿದೆ. ಏನಪ್ಪ ಅಂದರೆ ಮಸಾಲೆ ಎಲ್ಲ ಮೇಲಿರುತ್ತೆ, ಅನ್ನ ಎಲ್ಲ ಕೆಳಗಡೆ ಇರುತ್ತೆ. ನೋಡಿ, ಈ ರೀತಿ ಲಿಡ್ನ ಓಪನ್ ಮಾಡಿದ್ಮೇಲೆ ಚೆನ್ನಾಗಿ ಕಲಸಿ ಮತ್ತು ಪ್ಲೇಟ್ನ ಮುಚ್ಚಿ ಒಂದು ಐದು ನಿಮಿಷ ದಮ್ ಕಟ್ಟಿದ್ರೆ ನೋಡಿ ರುಚಿ ರುಚಿಯಾಗಿ ಮೆಂತ್ಯ ಬಾತಂತೂ ರೆಡಿಯಾಗಿದೆ. ನಾನು ಆಲ್ಮೋಸ್ಟು ಇಷ್ಟೊತ್ತಿಗೆ ತಿನ್ನೋದಿಲ್ಲ, ಈಗ ಟೈಮ್ ಬಂದು ಎಂಟೂವರೆ ಆಗಿದೆ. ನಾನು ತಿನ್ನೋದಿಲ್ಲ, ನಾನು ತಿನ್ನೋಷ್ಟರಲ್ಲಿ ಹನ್ನೊಂದು ಗಂಟೆ ಆಗುತ್ತೆ. ಬಟ್ ಇವತ್ತು ಬಿಸಿ ಬಿಸಿ ಟೇಸ್ಟ್ ನೋಡೋಣ ಅಂತ ಹೇಳಿ ನಾನು ಪ್ಲೇಟ್ಗೆ ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿದೆ ನಿಜವಾಗ್ಲೂ. ವಿಡಿಯೋಗೆ ಹೇಳ್ತಿದ್ದೀನಿ ಅಂತ ಅಲ್ಲ, ನೀವು ಒಂದ್ಸಲ ನಾನು ಹೇಳಿರೋ ರೀತಿಯೇ ನೀವು ನಿಮ್ಮ ಮನೇಲಿ ಟ್ರೈ ಮಾಡಿ ಈ ಮೆಂತ್ಯ ಬಾತನ್ನು. ನಂತರ ಹೇಳಿ ಯಾವ ರೀತಿ ಬಂತು ಅಂತ ಹೇಳಿ ಟೇಸ್ಟು.
ಏಯ್ ಲಕ್ಕಿ ಇಡೋ, ಏ ಏಯ್ ಲಕ್ಕಿ ಒದೆ ಬೇಕಾ ಮಗ್ನೆ? ಏಯ್ ಏಯ್ ಕೊಡಿ ಕೊಡು. ಅದೇ ಏ
ಏನದು? ಏನು ತಿಂತಿರೋದು? ಏನು ತಿಂತಿರೋದು ನೀನು? ಚೆನ್ನಾಗಾಯ್ತಾ? ಚೆನ್ನಾಗಾಯ್ತಾ? ಖುಷಿ ಚೆನ್ನಾಗಾಯ್ತಾ ಅದು? ಖುಷಿ ಖುಷಿ ಮಗ್ನೆ ಚೆನ್ನಾಗಾಯ್ತಾ? ಸುಮ್ಮನೆ ಆ್ಯಕ್ಟಿಂಗ್ ಆಡಬೇಡ ನೀನು. ಚೆನ್ನಾಗಿ. ಓ ಏನು? ಓ ಚೆನ್ನಾಗಾಯ್ತಾ ಮಗ್ನೆ ಅದು? ಉಜ್ಜು ಬೇಡಮ್ಮ, ಹೊಟ್ಟೆ ನೋವು ಬರ್ತೈತೆ, ಬೇಡ. ಉಜ್ಜು ಮಗ್ನೆ ಅದು, ಉಜ್ಜು ಅದು, ಉಜ್ಕೋ, ಉಜ್ಜು. ಕಾಲು ತೊಳಿ, ನಡಿ ನಡಿ, ಕಾಲು ತೊಳ್ಕೊ, ಎದ್ದೇಳು ಮೇಲೆ. ಹ್ಞೂ ಮತ್ತೆಲ್ಗೆ ಹೋಗ್ತಿದ್ಯಾ? ಏನಕ್ಕೆ ಪ್ಲೇಟ್ ಓಪನ್ ಮಾಡಿರೋದು ನೀನದು? ಹಾಂ, ಮುಚ್ಚು ಮುಚ್ಚು ಮಗ್ನೆ. ಗುಡ್ ಬಾಯ್. ಹಾಕು, ಅದ್ರೊಳಗಡೆ ಹಾಕು, ಅಲ್ಲಿಡು. ಕ್ಲೋಸ್ ಮಾಡು. ಹ್ಞೂ ಬಾ ಹೋಗೋಣ, ಬಾ ಸಾಕು ಹೋಗೋಣ, ಬಾ ಅಮ್ಮ. ಏ ಅದ ಬಾ ಹೋಗೋಣ. ಈಗ ಬರ್ತೀಯಲ್ವಾ? ಎಲ್ಗೊರಟೆ?
ಸೊ ಇದಿಷ್ಟು ಇವತ್ತಿನ ವ್ಲಾಗ್. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ವಿಡಿಯೋಗೆ ಒಂದು ಲೈಕ್ ಕೊಡಿ, ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಕೂಡ thank you so much. Bye.